ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತದೆ. ಭಾವೈಕ್ಯತೆ ಅನ್ನುವಂಥದ್ದು ಪ್ರತಿ ಊರಿನಲ್ಲಿ ಬರಬೇಕು ಅನ್ನುವ ಸಂಕಲ್ಪವನ್ನು ಹೊತ್ತು ಹುಬ್ಬಳ್ಳಿಯಲ್ಲಿ ವಾಸಿಸುವ ನಮ್ಮ ಗಮನಕ್ಕೆ ಬಂದಿರುವ ಒಂದು ನೂರ ಎಂಟು ಸಮಾಜಗಳ ಪ್ರತಿನಿಧಿಗಳ ಸಭೆಯನ್ನು ಇವತ್ತಿನ ದಿವಸ ನಾವು ಮಾಡಿದ್ದೇವೆ. ಎಲ್ಲ ಸಮಾಜದ ಪ್ರತಿನಿಧಿಗಳು ಬಂದು ನಾವು ಇದನ್ನು ಸ್ವಾಗತಿಸ್ತೇವೆ, ಈ ಕಾರ್ಯಕ್ರಮಕ್ಕೆ ನಾವು ಬೆಂಬಲವನ್ನು ನೀಡ್ತೇವೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಬರುವ ದಿನಮಾನದ ಅಂದರೆ ಜನವರಿ ಹತ್ತನೇ ತಾರೀಕಿಗೆ ಭಾವೈಕ್ಯತಾ ರಥ ಹುಬ್ಬಳ್ಳಿಯಿಂದ ಪ್ರಾರಂಭ ಆಗಿ ಮೂವತ್ತನೇ ತಾರೀಕಿನವರೆಗೆ ಪ್ರತಿ ನಗರದಲ್ಲಿ ಇಪ್ಪತ್ತು ಕಾರ್ಯಕ್ರಮಗಳನ್ನು ಅದು ಮಾಡ್ತದೆ. ಕೊನೆಗೆ ಫೆಬ್ರವರಿ ಒಂದನೇ ತಾರೀಕಿಗೆ ಒಂದು ಬಹಳ ಮಹತ್ವದ ಕಾರ್ಯಕ್ರಮ, ನಮ್ಮ ಶ್ರೀಮಠದ ಆನೆಗೆ ಅರವತ್ತು ವರ್ಷ, ನಮ್ಮ ಗುರುಗಳಿಗೆ ಎಪ್ಪತ್ತೈದು ವರ್ಷ, ಆನೆಯ ಷಷ್ಠಿ ಪೂರ್ತಿ ಕಾರ್ಯಕ್ರಮವನ್ನು, ಗುರುಗಳ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಎರಡನ್ನೂ ಮೇಳೈಸಿ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿ ಇದೀಗ ನಾವು ಆ ಆನೆಯ ಮೇಲೆ ಅಂಬಾರಿಯನ್ನಿಟ್ಟು ಅಂಬಾರಿಯಲ್ಲಿ ಫಕೀರೇಶ್ವರರ ಮೂರ್ತಿಯನ್ನು ಇಟ್ಟು ಉತ್ಸವವನ್ನು ಮಾಡಿ ಆನೆ ಸಮೇತ ಅಂಬಾರಿ ಸಮೇತ ಗುರುಗಳನ್ನು ತುಲಾಭಾರ ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೇವೆ. ಈ ತುಲಾಭಾರಕ್ಕೆ ಒಟ್ಟು ಎಪ್ಪತ್ತ್ಮೂರು ಲಕ್ಷ ನಲವತ್ತು ಸಾವಿರ ಹಣ, ಅಂದರೆ ಆ ಕಾಯಿನ್ಸ್ಗಳನ್ನು ಆನೆ ತೂಕದಲ್ಲಿ ಇಡ್ತೇವೆ. ಆನೆ ಮತ್ತು ಅಂಬಾರಿ ಸೇರಿ ಐವತ್ತೈದು ಕ್ವಿಂಟಲ್ ಇದೆ. ಆ ಐವತ್ತೈದು ಕ್ವಿಂಟಲ್ ತೂಕದ ಒಂದು ಸಮಭಾರದ ಒಂದು ಹತ್ತು ರೂಪಾಯಿ ಗಟ್ಟಿಗಳ.